ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವಿಡಿಯೋಗೆ ಬಂದಾಯಿತು. ಇವತ್ತು ನಾವು ಸುವರ್ಣ ಗೆಡ್ಡೆಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊತಾ ಇದ್ದೀವಿ. ಸೊ ಸುವರ್ಣ ಗೆಡ್ಡೆ ಎಲ್ಲರೂ ನೋಡಿರ್ತೀರಾ ಅಂತ ಅನ್ಕೋತೀನಿ. ಆಲೂಗೆಡ್ಡೆ ರೀತಿ ಇರುತ್ತೆ, ಸ್ವಲ್ಪ ಟೇಸ್ಟ್ ಸಿಹಿಯಾಗಿರುತ್ತೆ. ಮತ್ತು ಇದನ್ನು ನಾವು ಸಾಂಬಾರ್ಗಳಲ್ಲಿ ಹಾಕಿ ತಿನ್ನೋದಾಗಿರಲಿ ಅಥವಾ ಪಲ್ಯ ಮಾಡ್ಕೊಂಡು ತಿನ್ನೋದಾಗಿರಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ ಅನ್ನೋದನ್ನು ಇವತ್ತು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಮಾಡಿ, ಓಕೆನಾ? ಲೈಕ್ ಮಾಡಾದ್ಮೇಲೆ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ. ಓಕೆ, ಮೊದಲನೇದಾಗಿ ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಏನು ಉಪಯೋಗ ಸಿಗುತ್ತೆ ಅಂತಂದರೆ ಕಾರ್ಬ್ಸ್ ಅನ್ನೋ ಅಂಶವನ್ನು ಇದು ಪ್ರೊವೈಡ್ ಮಾಡುತ್ತೆ ಮತ್ತು ಹೆಲ್ದಿಯಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಆದಷ್ಟು ಹೆಚ್ಚಾಗಿ ಇದನ್ನು ತಿಂತಾ ಬಂದರೆ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇನ್ನು ಇದು ಪ್ರೋಟೀನ್ನ ಆಗರವೇ ಹೆಚ್ಚಾಗಿ ಇರೋದ್ರಿಂದ ನೀವು ಜಿಮ್ ಅಥವಾ ವರ್ಕೌಟ್, ಯೋಗ ಏನಾದರೂ ಆಗಿರಲಿ, ಆಗಿದ್ದು ಬಂದಮೇಲೆ ಅಂದರೆ ನಿಮ್ಮ ವರ್ಕೌಟ್ ಮುಗಿಸಿದ ಬಂದಮೇಲೆ ಇದನ್ನು ತಿಂದರೆ ನಿಜಕ್ಕೂ ನಮ್ಮ ದೇಹಕ್ಕೆ ಒಳ್ಳೆ ಪ್ರೋಟೀನನ್ನು ಗೈನ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಪ್ರೋಟೀನಲ್ಲಿ ಕೊರತೆ ಏನಾದರೂ ಇದ್ದರೆ, ನಿಮ್ಮ ದೇಹದಲ್ಲಿ ಪ್ರೋಟೀನ್ನ ಕೊರತೆ ಇದ್ದರೆ ಇದನ್ನು ತಿಂದರೆ ನಿಜಕ್ಕೂ ಗುಡ್ ರಿಸಲ್ಟ್ ಬೇಗ ಸಿಗುತ್ತೆ. ಇನ್ನು ಈ ಸುವರ್ಣ ಗೆಡ್ಡೆಯನ್ನು ತಿನ್ನೋದ್ರಿಂದ ಇನ್ನೇನು ಸಿಗುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳೋದಾದರೆ, ಕೊಲೆಸ್ಟ್ರಾಲ್ ಅಂದರೆ ಗುಡ್ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪ್ರತಿ ವಿಡಿಯೋದಲ್ಲಿ ಹೇಳೋ ಹಾಗೆ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆದರೆ ಹಾರ್ಟ್ಗೆ ಮತ್ತು ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ನಾವು ಅದನ್ನು ಅವಾಯ್ಡ್ ಮಾಡ್ತಾ ಬರಬೇಕು. ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಸೊ ನಾವು ಸುವರ್ಣ ಗೆಡ್ಡೆಯನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಡಿಕ್ರೀಸ್ ಆಗುತ್ತೆ. ಇದು ಬಿಟ್ಟರೆ ವೀಸಿಂಗ್ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ಲಂಗ್ಸ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ನೀವು ಈ ಸುವರ್ಣ ಗೆಡ್ಡೆಯನ್ನು ತಿನ್ನೋದು ತುಂಬ ಉತ್ತಮ ಅಂತ ಹೇಳಬಹುದು. ವಾರಕ್ಕೆ ಒಂದು ಎರಡರಿಂದ ಮೂರು ಬಾರಿನಾದರೂ ತಿನ್ನೋದಕ್ಕೆ ಟ್ರೈ ಮಾಡಿ, ಗುಡ್ ರಿಸಲ್ಟ್ನ ಬೇಗ ಪಡಿಬಹುದು. ಇನ್ನು ಮಧುಮೇಹಿಗಳು ಕೂಡ ಇದನ್ನು ತಿಂತಾ ಬರ್ಬೋದು. ತೊಂಬತ್ತು ದಿನಗಳಲ್ಲಿ ನಿಮಗೆ ಗುಡ್ ರಿಸಲ್ಟ್ನ ಕೊಡುತ್ತೆ. ಅಂದರೆ ದೇಹಕ್ಕೆ ಸೇರುವಂಥ ಅಂದರೆ ಸಕ್ಕರೆ ಅಂಶ ಬ್ಲಡ್ಗೆ ಸೇರೋದನ್ನು ಅವಾಯ್ಡ್ ಮಾಡೋದಷ್ಟೇ ಅಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣನ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳೋದು. ಅದರಿಂದ ಪ್ರತಿನಿತ್ಯ ಅಥವಾ ವಾರಕ್ಕೆ ಮೂರು ಬಾರಿನಾದರೂ ಸುವರ್ಣ ಗೆಡ್ಡೆಯನ್ನು ತಿಂತಾ ಬಂದರೆ ತೊಂಬತ್ತು ದಿನಗಳಲ್ಲಿ ನಿಮಗೆ ಗುಡ್ ರಿಸಲ್ಟ್ ಕಾಣಬಹುದು. ಈಸಿಯಾಗಿ ಮಧುಮೇಹಿಗಳು ಯಾವುದೇ ರೋಚೆ ಯೋಚನೆಯನ್ನು ಮಾಡದೆ ಆರಾಮಾಗಿ ತಿನ್ನಬಹುದು. ಇದು ಬಿಟ್ಟರೆ ಕೆಲವೊಬ್ಬರಿಗೆ ಏನೇ ತಿಂದರೂ ಹೊಟ್ಟೆ ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಹೊಟ್ಟೆ ನೋವನ್ನು ಅವಾಯ್ಡ್ ಮಾಡೋದಕ್ಕೆ ಇದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಅದರಲ್ಲೂ ಅಜೀರ್ಣದ ಸಮಸ್ಯೆ ಇದ್ದರೆ ಹೆಚ್ಚಾಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆದಷ್ಟು ವಾರಕ್ಕೆ ಮೂರು ಬಾರಿ ಇದನ್ನು ತಿಂತಾ ಬಂದರೆ ಹೊಟ್ಟೆ ನೋವನ್ನು ಕೂಡ ಅವಾಯ್ಡ್ ಮಾಡಬಹುದು. ಇನ್ನು ಸ್ನಾಯು ಸೆಳೆತ ಇದ್ರೂ ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ವಯಸ್ಸಾದ ನಂತರ ಸಾಮಾನ್ಯವಾಗಿ ಸ್ನಾಯು ಸೆಳೆತ ಕಾಮನ್ ಆಗಿಬಿಟ್ಟಿದೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ಸುವರ್ಣಗೆಡ್ಡೆ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡೋದ್ರಿಂದ ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಇದು ಬಿಟ್ಟರೆ ಇನ್ನು ಕ್ಯಾನ್ಸರ್, ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಫ್ರೀ ರಾಡಿಕಲ್ ವಿರುದ್ಧ ಹೋರಾಡುತ್ತೆ ಮತ್ತು ಯಾವುದೇ ರೀತಿಯ ಕ್ಯಾನ್ಸರನ್ನು ದೂರ ಇಡೋದಕ್ಕೆ ಅಥವಾ ಅದನ್ನು ಹತ್ತಿರ ಬಿಡೋದಕ್ಕೆ ಇದು ಬಿಡದೇ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ರೋಗ ನಿರೋಧಕ ಶಕ್ತಿ ಮುಖ್ಯವಾಗಿ ಬೇಕಾಗಿರೋದು ಯಾವುದಾದ್ರೂ ಸೋಂಕು ನಮ್ಮ ದೇಹಕ್ಕೆ ಅಟ್ಯಾಕ್ ಮಾಡಿದ್ರೆ ಅದರ ವಿರುದ್ಧ ಹೋರಾಡುತ್ತೆ ಮತ್ತು ನಮ್ಮ ದೇಹವನ್ನು ಆರೋಗ್ಯವಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇನ್ನು ವೆಯ್ಟ್ ಲಾಸ್ ಮಾಡೋದೇನಾದರೂ ಇದ್ದರೆ, ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿದ್ಮೇಲೆ ವೆಯ್ಟ್ ಲಾಸು ಸೇಮ್ ಆಗುತ್ತಲ್ವ. ಸೊ ವೆಯ್ಟ್ ಲಾಸ್ ಮಾಡಬೇಕಂತ ನಿಮಗೆ ಆಸೆ ಇದೆ, ಇದನ್ನು ತಿನ್ನೋದ್ರಿಂದ ಅನ್ ಅಂದರೆ ಸುವರ್ಣಗೆಡ್ಡೆಯನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು. ಸೊ ಡಯಟ್ ಫುಡ್ ಡಯಟ್ ಫುಡ್ನಲ್ಲಿ ಈ ಸುವರ್ಣಗೆಡ್ಡೆಯನ್ನು ಆ್ಯಡ್ ಮಾಡ್ಕೊಳ್ಳಿ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಇನ್ನು ಇನ್ನು ಸಮ್ಮರಲ್ಲಿ ಹೆಚ್ಚಾಗಿ ನಮಗೆ ದೇಹ ತಂಪಾಗಿರಬೇಕು ಅಂತ ಹೇಳ್ತಾರೆ. ತುಂಬ ಸೆಕೆಗೆ ಅಥವಾ ಗಂಟ್ಲು ಒಣಗೋದಾಗಿರಬಹುದು, ಮತ್ತು ತುಂಬ ಎಕ್ಸೆಸ್ ಆಫ್ ಹೀಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ, ಅಂದರೆ ಬಾಡಿ ಕೂಲಾಗಿರೋದಕ್ಕೆ ಪ್ರತಿನಿತ್ಯ ನೀವು ಸಮ್ಮರಲ್ಲಿ ಈ ಸುವರ್ಣಗೆಡ್ಡೆಯನ್ನು ತಿಂತಾ ಬಂದರೆ ದೇಹ ತಂಪಾಗಿರುತ್ತೆ. ಇದು ಬಿಟ್ಟರೆ ಇನ್ನು ಹೆಣ್ಮಕ್ಳು ಇದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ರೂ ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಮಹಿಳೆಯರು ಹೆಚ್ಚಾಗಿ ಇದನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಇದನ್ನು ತಿಂತಾ ಬಂದರೆ, ಅಂದರೆ ಸುವರ್ಣಗೆಡ್ಡೆಯನ್ನು ತಿಂತಾ ಬಂದರೆ ಉರಿಯೂತದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು. ಮತ್ತು ಹೊಟ್ಟೆ ಉರಿ ಆಗಿರಬಹುದು, ಎದೆ ಉರಿ ಆಗಿರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಲ್ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು. ವಾಮಿಟಿಂಗ್ ಸೆಷನನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಇನ್ನು ಉತ್ಕರ್ಷವನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ರಕ್ತದೊತ್ತಡವನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಬಿ ಪಿಯನ್ನು ಕಂಟ್ರೋಲ್ ತರೋದಕ್ಕೆ, ರಕ್ತದೊತ್ತಡ ಮೀನ್ಸ್ ಬಿ ಪಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಅದನ್ನು ದೂರ ಇಡೋದಕ್ಕೆ ಸುವರ್ಣಗೆಡ್ಡೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿ ಇರೋದ್ರಿಂದ ಪಿತ್ತ ಜನಾಂಗದ ಸಮಸ್ಯೆ ಏನೇ ಇದ್ರೂ ಆರಾಮಾಗಿ ನೀವು ನಿವಾರಣೆಯನ್ನು ಪಡಿಬಹುದು. ಆದಷ್ಟು ಈ ಸುವರ್ಣಗೆಡ್ಡೆಯನ್ನು ತಿಂತಾ ಬಂದರೆ ಪಿತ್ತ ಜನಾಂಗನ ಕ್ಲೀನಾಗಿಡುತ್ತೆ ಮತ್ತು ಹೆಲ್ದಿಯಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಯಕೃತ್ ಶುದ್ಧೀಕರಣಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಇನ್ನು ಕೈ ನೋವಾಗಿರಬಹುದು, ಕಾಲು ನೋವಾಗಿರ್ಬೋದು, ಮೂಳೆಗಳ ನೋವಾಗಿರಬಹುದು, ಮಂಡಿ ನೋವಾಗಿರಬಹುದು, ಕೀಲು ನೋವಾಗಿರಬಹುದು, ಈ ಥರ ಯಾವುದೇ ನೋವಿದ್ರೂ ಕೂಡ ನಿವಾರಣೆಯನ್ನು ಪಡ್ಕೋಬೇಕಂದ್ರೆ ಸುವರ್ಣಗೆಡ್ಡೆಯನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದು ಬಿಟ್ಟರೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರುತ್ತೆ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಾನ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ ಹೇಳ್ಬೋದು. ದೇಹದ ಒಳಗೋಗುವಂತಹ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ರೋಗ ನಿರೋಧಕ ಶಕ್ತಿಯನ್ನು ದೇಹದಲ್ಲಿ ಇನ್ಕ್ರೀಸ್ ಮಾಡುತ್ತೆ ಅಂತಲೂ ಹೇಳ್ತಾರೆ. ಸೊ ಇದು ಬಿಟ್ಟರೆ ವಿಶ್ರಾಂತಿ ಏಜೆಂಟ್ ಅಂತ ಹೇಳಬಹುದು. ಅಂದರೆ ವಿಶ್ರಾಂತಿ ಏಜೆಂಟ್ ಅಂದರೆ ನಮ್ಮ ನರವ್ಯೂಹದಲ್ಲಿ ಏನಾದರೂ ಸಮಸ್ಯೆ ಕಾಣಿಸ್ಕೊಂಡಿದ್ರೆ ಸ್ಟ್ರೆಸ್ನಿಂದ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮೆಮ್ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ. ಮೆದುಳಿಗೆ ಸಂಬಂಧಪಟ್ಟಂತಹ ರೋಗಗಳನ್ನು ಅಥವಾ ಪ್ರಾಬ್ಲಮ್ಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಮತ್ತು ಪೀರಿಯಡ್ಸ್ ಪ್ರಾಬ್ಲಮಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆಗಿದ್ದರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ ಮತ್ತು ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇದನ್ನು ಬಿಟ್ಟರೆ ಪೌಷ್ಟಿಕಾಂಶಗಳ ಆಗರವೇ ಇರೋ ಇದರಲ್ಲಿ ಇರೋದ್ರಿಂದ ಹೆಚ್ಚಾಗಿ ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಒಮೆಗಾ ತ್ರೀ ಬೇರೆ ತರಕಾರಿಯಲ್ಲಿ ಹೆಚ್ಚಾಗಿ ಒಮೆಗಾ ತ್ರೀ ಇರೋದಿಲ್ಲ. ಈ ಒಮೆಗಾ ತ್ರೀಯನ್ನು ನಾವು ಗೇನ್ ಮಾಡಬೇಕಂದ್ರೆ ನಾನ್ ವೆಜಿಟೇರಿಯನ್ ಫಿಶನ್ನು ತಿನ್ನಬೇಕಾಗತ್ತೆ. ವೆಜ್ ಅವರು ಈಗ ಸುವರ್ಣಗೆಡ್ಡೆಯನ್ನು ತಿನ್ನೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸುವರ್ಣಗೆಡ್ಡೆಯಿಂದ ಎಷ್ಟೆಲ್ಲ ಲಾಭ ಇದೆ. ಸೊ ಇದನ್ನು ಪ್ರತಿನಿತ್ಯ ತಿಂತಾ ಬಂದರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ ಅಂತಂದರೆ ತಿನ್ನೋದಕ್ಕೆ ಪ್ರಾಕ್ಟೀಸ್ ಮಾಡುವ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸುವರ್ಣಗೆಡ್ಡೆಯಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ.